ನಿನ್ನೆ ರಾಜ್ಯದಾದ್ಯಂತ ಹಲವು ಕಡೆ ಧಾರಾಕಾರ ಮಳೆ ಸುರಿದಿದೆ. ಮಳೆಯಿಂದ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿದೆ. ಈಗಲೂ ಕೂಡ ಜನ ಪರದಾಡ್ತಿದ್ದಾರೆ ಅವಾಂತರಗಳಿಂದ. ರಾಜ್ಯದಾದ್ಯಂತ ಮುಂಗಾರು ಪೂರ್ವ ಮಳೆ ಅಬ್ಬರ ಜೋರಾಗಿದೆ. ನಿನ್ನೆ ಸುರಿದ ಭಾರೀ ಮಳೆಗೆ ಕರುನಾಡು ಅಕ್ಷರಶಃ ಕಂಗಾಲಾಗಿ ಹೋಗಿದೆ. ಗುಡುಗು ಸಹಿತ ಮಳೆಗೆ ರಾಜ್ಯದಲ್ಲಿ ಒಬ್ರಲ್ಲ ಇಬ್ರಲ್ಲ 9 ಜನ ಜೀವ ಕಳ್ಕೊಂಡಿದ್ದಾರೆ. ಅಪಾರ ಪ್ರಮಾಣದ ಆಸ್ತಿ ಪಾಸ್ತಿ ಕಳೆದುಕೊಂಡು ಜನ ಕಂಗಾಲಾಗಿದ್ದಾರೆ. ಬಳ್ಳಾರಿ, ಹಾವೇರಿ, ವಿಜಯಪುರದಲ್ಲಿ ತಲಾ ಇಬ್ಬರ ಸಾವಾಗಿದೆ. ರಾಯಚೂರು, ಚಿಕ್ಕಮಗಳೂರು, ಕೊಪ್ಪಳದಲ್ಲಿ ತಲಾ ಒಬ್ಬರ ಸಾವಾಗಿದೆ. ಅಲ್ಲಿಗೆ 9 ಜನ. ರಾಜ್ಯದ 17 ಜಿಲ್ಲೆಗಳಲ್ಲಿ ಸದ್ಯ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ರಾಜ್ಯದಲ್ಲಿ ಇನ್ನೂ ಒಂದು ವಾರ ಇದೇ ರೀತಿ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಸೂಚನೆ ಕೊಟ್ಟಿದೆ. ರಾಜ್ಯಾದ್ಯಂತ ಮುಂಗಾರು ಪೂರ್ವ ಮಳೆ ಅಬ್ಬರ ಆಗ್ತಾ ಇರುವಂತಹ ಅವಾಂತರಗಳು ಸಾಕಷ್ಟು. ಒಂದೇ ಒಂದು ಮಳೆಗೆ 9 ಜನ ಬಲಿಯಾಗಿದ್ದಾರೆ. ರಾಜ್ಯದ ಬಹುತೇಕ ಕಡೆ ಬಿಸಿಲಿನ ತಾಪಮಾನ ಹೆಚ್ಚಳ ಆಗಿತ್ತು. ನಿನ್ನೆ ಮಳೆ ಬಂತು ಅನ್ನೋ ಕಾರಣಕ್ಕೆ ಕೆಲವರು ಹರ್ಷೋದ್ಗಾರ ಅಂದ್ರೆ ಹರ್ಷ ವ್ಯಕ್ತಪಡಿಸಿದ್ರು, ವರುಣ ದೇವ ತಂಪೆರೆದ ಅಂತ. ಬಟ್ ಮಳೆ ಬಂದ್ ಹೋದ ಮೇಲೆ ಗೊತ್ತಾಗಿದ್ದು ಇಷ್ಟೆಲ್ಲ ಅವಾಂತರಗಳು ಸೃಷ್ಟಿಯಾಗಿದೆ, ಇದರಿಂದ ಕೂಡ ಜನ ಪರದಾಡ್ತಿದ್ದಾರೆ ಅಂತ, 9 ಜನ ಜೀವ ಕಳ್ಕೊಂಡಿದ್ದಾರೆ ಅಂತ. ನೋಡಿ, ತಗ್ಗು ಪ್ರದೇಶಗಳ ಮನೆಗಳಿಗೆ, ಜಮೀನುಗಳಿಗೆ ನೀರು ನುಗ್ಗಿದ್ದು ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ. ಈಗ ಇದನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಜನ ಪರದಾಡ್ತಿದ್ದಾರೆ. ಒಂದೇ ಒಂದು ಮಳೆಗೆ ರಾಜ್ಯದ ವಿವಿಧೆಡೆ ಇಂಥ ಅವಾಂತರಗಳು ನೋಡೋದಕ್ಕೆ ಸಿಗ್ತಾ ಇದೆ ಅಂದ್ರೆ ಜಸ್ಟ್ ನೀವೊಂದು ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ವಾರ ಇದೇ ರೀತಿ ಮಳೆ ಮುಂದುವರೆದ್ರೆ ಜನರ ಪರಿಸ್ಥಿತಿ ಹೇಗಾಗಬಾರ್ದು ಅಂತ. ಈಗಲೇ ಒಂದಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಬೇಕಾಗಿದೆ. ಜನ ಕೂಡ ಅಲರ್ಟ್ ಆಗಿರ್ಬೇಕು. ಆದ್ರೆ ತಗ್ಗು ಪ್ರದೇಶದ ಮನೆಗಳಿಗೆ ನೀರ್ ನುಗ್ಗೋದನ್ನ ತಡೆಯೋಕ್ಕಾಗಲ್ಲ ಬಿಡಿ. ಮಳೆ ಮುಂದೆ ಅಥವಾ ಮಳೆ ನೀರಿನ ಮುಂದೆ ಯಾರ ಆಟ ಕೂಡ ನಡೆಯಲ್ಲ. ಎಷ್ಟೇ ಕ್ರಮಗಳನ್ನ ಕೈಗೊಳ್ತೀರಿ ಅಂದ್ರೂ ಕೂಡ ಮಳೆ ನೀರು ಯಾವ ಕಡೆ ಹರಿದು ಹೋಗುತ್ತೋ ಅದೇ ಕಡೆ ಹರಿದು ಹೋಗೋದು. ಪ್ರಮುಖವಾಗಿ ತಗ್ಗು ಪ್ರದೇಶಗಳ ಕಡೆನೆ ಈ ಮಳೆ ನೀರು ನುಗ್ಗೋದು. ಹಾಗಾಗಿ ವಾಹನಗಳು ಮುಳುಗಡೆಯಾಗಿದೆ, ಮನೆಗಳಿಗೆ ನೀರು ನುಗ್ಗಿದೆ, ಜಮೀನು ಜಲಾವೃತವಾಗಿದೆ, 9 ಜನ ಜೀವ ಕಳ್ಕೊಂಡಿದ್ದಾರೆ. ಈ ರೀತಿಯ ದೃಶ್ಯಗಳು, ಅವಾಂತರಗಳು ರಾಜ್ಯದಾದ್ಯಂತ ಕೂಡ ನೋಡೋದಕ್ಕೆ ಸಿಗ್ತಾ ಇದೆ. ನೋಡಿ, ಮನೆಯಿಂದ ನೀರು ಎತ್ತಾಕ್ತಾ ಇದ್ದಾರೆ ಜನ ಆಚೆ. ರಾತ್ರಿ ಇಡೀ ಕೂಡ ಜಾಗರಣೆ, ಅಪಾರ ಪ್ರಮಾಣದ ಮಳೆ ನೀರು ಮನೆಗಳಿಗೆ ನುಗ್ಗಿರುವ ಪರಿಣಾಮ. ಅದು ಜಸ್ಟ್ ಮಳೆ ನೀರಾಗಿದ್ರೆ ಪರವಾಗಿಲ್ಲ, ಆದ್ರೆ ಕೊಳಚೆ ನೀರು ಕೂಡ ಅದ್ರ ಜೊತೆಗೆ ಹರಿದು ಬಂದಿರುತ್ತೆ. ಅಂಥ ನೀರು ಮನೆ ಒಳಗಡೆ ನುಗ್ಗಿದಂತಹ ಪರಿಣಾಮ ಜನರ ಪರಿಸ್ಥಿತಿ ಹೇಗಾಗಿರ್ಬಾರ್ದು. ರೋಗ ರುಜಿನಗಳ ಆತಂಕ ಕೂಡ ಹೆಚ್ಚಾಗ್ಬಿಟ್ಟಿದೆ. ಈಗ ಮನೆಯಲ್ಲಿದ್ದಂಥ ನೀರನ್ನ ಹೊರಗಡೆ ಹಾಕಿ ತಮ್ಮ ಮನೆಗಳನ್ನ ಸ್ವಚ್ಛ ಮಾಡ್ಕೊಳ್ತಿದ್ದಾರೆ ಜನ. ಮತ್ತೆ ನೀರನ್ನ ಎತ್ತಾಕ್ತಾರೆ, ಮತ್ತೆ ಮಳೆ ಬರುತ್ತೆ, ಅದೇ ನೀರು ಮನೆ ಒಳಗಡೆ ನುಗ್ಗುತ್ತೆ.
ಹಾಗಾಗಿ ರಾತ್ರಿ ಇಡೀ ಕೂಡ ನಿದ್ದೆ ಬಿಟ್ಟು ಜಾಗರಣೆ, ಮನೆಯಲ್ಲಿದ್ದಂತಹ ವಸ್ತುಗಳನ್ನ ಕಾಪಾಡ್ಕೊಳ್ಳೋದು, ದಿನಸಿಗಳನ್ನ ಕಾಪಾಡ್ಕೊಳ್ಳೋದು ಗೊತ್ತಿಲ್ಲ. ಒಟ್ನಲ್ಲಿ ಸಾಲ ಸೋಲ ಮಾಡಿ ಬದುಕು ನಡೆಸ್ತಾ ಇದ್ದಂಥ ಜನ ಈಗ ಒದ್ದಾಡುವಂತಹ ಪರಿಸ್ಥಿತಿ. ವರ್ಷವಿಡೀ ದುಡಿದು ಜೀವನ ಕಟ್ಕೊಂಡಿರ್ತಾರೆ, ಬಟ್ ಒಂದೇ ಒಂದು ಮಳೆಗೆ ಆ ಜೀವನ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಅದನ್ನ ಸರಿ ಮಾಡ್ಕೊಳ್ಬೇಕಲ್ಲ, ಈಗ ಪರದಾಟ ಜನರಿಂದ. ರಾಜ್ಯದ 17 ಜಿಲ್ಲೆಗಳಲ್ಲೂ ಕೂಡ ಈಗ ಯೆಲ್ಲೋ ಅಲರ್ಟ್ ಘೋಷಣೆ ಆಗಿದೆ ಅಂತ ಅಂದ್ರೆ ಅಲರ್ಟ್ ಆಗಿರಿ ಅಂತ. ಸೊ ಇನ್ನೂ ಒಂದು ವಾರಗಳ ಕಾಲ ಇದೇ ರೀತಿ ಮಳೆ ಇರುತ್ತೆ ಅಂತ. ನೋಡಿ, ವಾಹನಗಳು ಜಖಂ ಆಗಿರುವ ದೃಶ್ಯ, ಮರ ದರಶಾಹಿ ಆಗಿರುವಂತಹ ಪರಿಣಾಮ ಮರದ ಕೆಳಗಡೆ ನಿಂತಹ ವಾಹನಗಳು ಕೂಡ ಜಖಂ ಆಗಿದೆ, ಕಾರು ಸೇರಿದಂಗೆ ಹಲವು ವಾಹನಗಳು ಜಖಂ ಆಗಿರುವಂತಹ ದೃಶ್ಯ.